ಶಕ್ತಿ ಯೋಜನೆ ಎಫೆಕ್ಟ್ನಿಂದಾಗಿ ಬಸ್ನಲ್ಲಿ ಜಾಗ ಸಿಗದೆ ಚಿತ್ರದುರ್ಗದ ವಿದ್ಯಾರ್ಥಿಗಳು ಗೋಳಾಟ ನಡೆಸಿದ್ದಾರೆ. ಇನ್ನು ಬಸ್ನಲ್ಲಿ ನಿಲ್ಲೋಕ್ಕೂ ಜಾಗ ಸಿಗ್ತಿಲ್ಲ ಅಂತ ಗೋಳಾಟ ನಡೆಸಿದ ವಿದ್ಯಾರ್ಥಿಗಳು ಈ ಬಗ್ಗೆ ಬೆಳಗ್ಗೆ 9:30ಕ್ಕೆ ಚಿತ್ರದುರ್ಗದ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳು ಮಾತನಾಡಿದ್ದು, ಸಮಯಕ್ಕೆ ಸರಿಯಾಗಿ ಕಾಲೇಜಿಗೆ ಹೋಗಲು ಆಗುತ್ತಿಲ್ಲ. ಬಸ್ನಲ್ಲಿ ಕೂರೋಕ್ಕೂ ಇರಲಿ, ಒಳಗಡೆ ಹೆಜ್ಜೆ ಇಡೋಕ್ಕೂ ಕೂಡ ಜಾಗ ಸಿಗುತ್ತಿಲ್ಲ. ಇನ್ನು ಒಂದು ಬಸ್ ಮಿಸ್ ಆದರೆ 7 ಕಿಲೋಮೀಟರ್ ನಡೆದುಕೊಂಡೇ ಕಾಲೇಜಿಗೆ ಬರಬೇಕು. ಇನ್ನು ರೂಟ್ ಬಸ್ಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ ಅಂತ ವಿದ್ಯಾರ್ಥಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಎಮರ್ಜೆನ್ಸಿ ಎಕ್ಸಿಟ್ ಮೂಲಕವೇ ಸಾರ್ವಜನಿಕರು ಬಸ್ ಹತ್ತುತ್ತಿದ್ದ ದೃಶ್ಯ ಕೂಡ ಕಂಡುಬಂದಿದ್ದು, ಕಂಡಕ್ಟರ್ ಕೂಡ ಸಹಾಯ ಮಾಡಿದ್ದು, ತಾಯಂದಿರೇ ಅನಾವಶ್ಯಕವಾಗಿ ಓಡಾಡಬೇಡಿ ಎಂದು ವಿದ್ಯಾರ್ಥಿಗಳು ಹೇಳುತ್ತಿದ್ದು, ಫ್ರೀ ಇರೋದ್ರಿಂದ ಹೆಣ್ಣು ಮಕ್ಕಳು ಹೆಚ್ಚಾಗಿ ಓಡಾಡುತ್ತಿದ್ದಾರೆ. ಶಕ್ತಿ ಯೋಜನೆಯಡಿ ಬಸ್ಸಲ್ಲಿ ಓಡಾಡುವ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿಗಳು ಮನವಿ ಮಾಡಿದ್ದು, ಎಕ್ಸಾಮ್ ಇದ್ದಾಗ ಬಸ್ಸಲ್ಲಿ ಜಾಗ ಸಿಗ್ತಿಲ್ಲ ಎಂದು ವಿದ್ಯಾರ್ಥಿನಿ ಯಶಸ್ವಿನಿ ಅವರು ಗೋಳಾಟ ಹೇಳಿಕೊಂಡಿದ್ದಾರೆ.
ಬಸ್ಸಲ್ಲಿ ಬರೋಕ್ಕಾಗ್ತಿಲ್ಲ, ಫುಲ್ಲು ರಶ್ ಆಗಿರುತ್ತೆ. ಮಹಿಳೆಯರು ಕೆಲಸ ಇಲ್ಲ ಅಂತಂದ್ರೂ ಸುಮ್ಮನೆ ತವ್ರ ಮನೆಗಂತೆ ಅಲ್ಲಿಗಂತೆ ಇಲ್ಲಿಗಂತೆ ಅಂತ ಓಡಾಡ್ತಿದ್ದಾರೆ. ಸುಮ್ಮನೆ ಸುಮ್ಮನೆ ಫ್ರೀ ಇರೋದಕ್ಕೆ ಅಷ್ಟೊಂದು ಓಡಾಡ್ತಿದ್ದಾರೆ. ಫ್ರೀ ಇರಲಿಲ್ಲ ಅಂದಿದ್ರೆ ಓಡಾಡ್ತಿದ್ದಿಲ್ಲ ಈ ಥರ. ಶಕ್ತಿ ಯೋಜನೆ ಬಂದು ಸರ್ಕಾರ ಎಲ್ಲ ಫುಲ್ಲು ಲಾಸ್ ಆಗಿಬಿಟ್ಟಿದೆ. ನಮ್ಮಿಂದ ಬರ್ತಿ ಜನ ಮಹಿಳೆಯರು ಇವಾಗ ಬಾಯ್ಸಿಗಿಂತ ಗರ್ಲ್ಸೇ ಜಾಸ್ತಿ ಓಡಾಡ್ತಿದ್ದಾರೆ. ಮತ್ತೆ ಹುಡುಗರಿಗೆ ಸೀಟ್ ಸಿಗ್ತಿಲ್ಲ, ಪಾಪ ಅವ್ರು ದುಡ್ಡು ಕೊಟ್ಟು <laughs> ನಿಂತ್ಕೊಂತಾರೆ. ಹುಡುಗಿರಿಗೆಲ್ಲ, ಹುಡುಗಿರು ಎಕ್ಸಾಮ್ ಬರೆಯೋಕ್ಕೆ ಕಾಲೇಜ್ಗಳಿಗೆಲ್ಲ ಫುಲ್ಲು ತೊಂದರೆ ಆಗುತ್ತೆ. ಟೈಮ್ ಟೈಮಿಗೆ ಬಸ್ಗಳು ಸಿಗಲ್ಲ, ಇವಾಗ ರಶ್ ಆಗುತ್ತೆ ಅಂತ ಹಂಗೆ ಹೋಗುತ್ತೆ. ಕ್ಲಾಸಿಗೆ ಲೇಟಾಗಿ ಹೋದ್ರೆ ಲೆಕ್ಚರ್ಗಳು ಬೈತಾರೆ. ಇವಾಗಂತೂ ಫುಲ್ಲು ಲೇಟಾಗೇ ಬರುತ್ತೆ, ಒಂದೊಂದ್ಸರಿ ಬಸ್ಗಳು ಬರಲ್ಲ ಬೇಗ. ಬಸ್ಗಳು ಟೈಮಿಗೆ ಸರಿಯಾಗಿ ಬರಲ್ಲ. ಒಂದ್ಸರಿ ನಮ್ಮ ಊರಲ್ಲಿ ಬಸ್ಸು 8:15 ಬರೋದು 9:30ಗೆ ಬಂದಿತ್ತು, ಫುಲ್ಲು ಟೈಮ್ ಆಗಿ. ಅವತ್ತಿನ ಪೀರಿಯಡು ವೇಸ್ಟು, ಎಲ್ಲ ವೇಸ್ಟು. ಯಶಸ್ವಿನಿ.